ಮೇಧಶ್ರಿ ಒಲಂಪಿಯಾಡ್ ಶಾಲೆಯ ಒಂಬತ್ತನೇ ವರ್ಷದ ಸಾಂಸ್ಕೃತಿಕ ಚಿಗುರು ಉತ್ಸವ ಕಾರ್ಯಕ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಕಮ್ಮವಾರಿ ನಗರದಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾದ ತರಬೇತಿಯನ್ನು ನೀಡುತ್ತಾ ಮುನ್ನುಗ್ಗುತ್ತಿರುವ ಶಾಲೆಯಾದ ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ಈ ಬಾರಿ ಆಡಳಿತ ಮಂಡಳಿ ಬದಲಾಗಿದ್ದು, ಸಂಪೂರ್ಣವಾಗಿ ಶಿಕ್ಷಣದ ವ್ಯವಸ್ಥೆ, ಶಾಲಾ ಕಟ್ಟಡ ಹಾಗೂ ಎಲ್ಲ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಒದಗಿಸುವ ಮುಖಾಂತರವಾಗಿ ನವನವೀನ ಗುಣಾತ್ಮಕ ಶಿಕ್ಷಣದೊಂದಿಗೆ ಪ್ರಾರಂಭವಾಗಿದ್ದು, ಒಂಬತ್ತನೇ ವರ್ಷದ ಚಿಗುರು ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಅಬಕಾರಿ ಶ್ರೀನಿವಾಸ್ರವರು, ಕಾರ್ಯದರ್ಶಿಯಾಗಿ ಅಶ್ವಥ್ ನಾರಾಯಣರವರು, ಖಜಾಂಚಿಯಾಗಿ ಬೀರಪ್ಪನವರು ಹಾಗೂ ಸದಸ್ಯರುಗಳಾಗಿ ಶಿವಕುಮಾರ್ ಮತ್ತು ಕೃಷ್ಣಪ್ಪನವರು ಸಂಸ್ಥೆಯಲ್ಲಿ ಕೈಜೋಡಿಸಿದ್ದು, ಯೋಗ, ಕರಾಟೆ, ಅಬಾಕಸ್, ಸಂಗೀತ, ಕ್ರೀಡೆ ಹಾಗೂ ಕಂಪ್ಯೂಟರ್ ಲ್ಯಾಬ್ ಸೇರಿದಂತೆ ಸುಸಜ್ಜಿತ ವ್ಯಾನ್, ಸುಸಜ್ಜಿತವಾದ ಕಟ್ಟಡ, ಆಟದ ಮೈದಾನವನ್ನು ಹೊಂದಿ ಹೊಸ ರೀತಿಯ ನವನವೀನ ಶಿಕ್ಷಣವನ್ನು ನೀಡುತ್ತಾ ಎಲ್ಲ ಸಾಂಸ್ಕೃತಿಕ ಮತ್ತು ನಾಡ ಹಬ್ಬಗಳನ್ನು ಆಚರಿಸುವುದರೊಂದಿಗೆ ಶೈಕ್ಷಣಿಕ ಅಧ್ಯಯನ ಪ್ರವಾಸವನ್ನು ಕೂಡ ಕೈಗೊಂಡು ವಿದ್ಯಾರ್ಥಿಗಳನ್ನು ಸ್ಪರ್ಧಾತ್ಮಕ ಜಗತ್ತಿಗೆ ತಯಾರು ಮಾಡುವ ಈ ಒಂದು ಸಂಸ್ಥೆ ಒಂಬತ್ತನೇ ವರ್ಷದ ಚಿಗುರು ಸಾಂಸ್ಕೃತಿಕ ಉತ್ಸವವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳಿಗೆ ಪ್ರಮೋಷನ್ ನೀಡುವ ಮುಖಾಂತರವಾಗಿ ಗ್ರಾಜ್ಯುಯೇಷನ್ ಡೇ ಅನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಶಾಲೆಯಲ್ಲಿ ಮತ್ತೊಂದು ವಿಶೇಷತೆ ಎಂದರೆ ಭಗವದ್ಗೀತೆಯನ್ನು ಕೂಡ ಕಲಿಸಿಕೊಡುವಂತಹ ಕೆಲಸ ಕೂಡ ನಡೆಯುತ್ತಿದ್ದು, ಈ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ ವಿಶೇಷವಾಗಿ ಭಗವದ್ಗೀತೆ ಕ್ಲಾಸನ್ನು ಕೂಡ ನಡೆಸಿಕೊಡಲಾಗುತ್ತದೆ. ಇಂತಹ ಸಂಸ್ಥೆಗೆ ಅತಿಥಿ ಅತಿಥಿಗಳಾಗಿ ವಿಶೇಷವಾಗಿ ಹಾಸ್ಯ ನಟರಾದ ನಾಗರಾಜ್ ಕೋಟೆಯವರು, ಮಾನವ ಕಂಪ್ಯೂಟರ್ ಎಂದೇ ಖ್ಯಾತಿಯಾಗಿದ್ದ ಬಸವರಾಜ್ ಉಮ್ರಾನಿರವರು, ಹೊಸಕೋಟೆ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ನಿವೃತ್ತ ಯೋಧರಾದ ಪಿಳ್ಳಪ್ಪನವರು ಸೇರಿದಂತೆ ಹಲವಾರು ಮುಖಂಡರುಗಳು ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಪತ್ರಿಕೋದ್ಯಮಿಯಾದ ನೆಗಳೂರವರು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನು ಹೇಳಿದರು. ಇನ್ನು ವಿಶೇಷ ಪ್ರವಚನ ನೀಡುವ ಸಲುವಾಗಿಯೇ ಬೆಂಗಳೂರು ವಿಶ್ವವಿದ್ಯಾಲಯದ ಪುಸ್ತಕ ಆಯ್ಕೆ ಸಮಿತಿಯ ಸದಸ್ಯರಾದ ಡಾಕ್ಟರ್ ಅಶ್ವಥ್ ನಾರಾಯಣರವರು, ನಾಗರಾಜ್ ಕೋಟೆಯವರು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳುವ ಮುಖಾಂತರವಾಗಿ ಪ್ರಸ್ತುತ ಸಮಾಜಕ್ಕೆ, ಸ್ಪರ್ಧಾತ್ಮಕ ಜಗತ್ತಿಗೆ ಹೊಂದುವಂತಹ ಶಿಕ್ಷಣವನ್ನು ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ನೀಡಲು ಮುಂದಾಗಿದೆ, ಶುಭವಾಗಲಿ ಎಂದರು.
ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಮ್ಯಾನಗಮ್ಯಂ ಮುನಿತ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಸಂಭವಾಮಿ ಯುಗೆ ಯುಗೆ.
ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋऽಧ್ಯಾಯಃ. ಅರ್ಜುನ ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ. ಮಾಮಕಾಃ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ ಉವಾಚ.
ನಿರಾಕಾರಮೇಕಂ ನಿರಾನಂದಮಾನಂದ ಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಮ್ಯಾನಗಮ್ಯಂ ಮುನಿತ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಪೋಷಕರು ಹೇಳ್ತಾರೆ, ಪಕ್ಕದ ಮನೆ ಕುಮಾರನ್ ನೋಡು, ಹಿಂದ್ಗಡೆ ಮನೆ ಕವಿತನ್ ನೋಡು, ಅವಳು ಹೆಂಗೋ ಓದ್ತಾಳೆ, ಎಷ್ಟು ಚೆನ್ನಾಗಿ ಮಾಡ್ತಾಳೆ, ಆ ಮೂಲೆ ಮನೆ ಇವಳು ನೋಡು, ಹಿಂಗೆ ಹೇಳ್ತಿರ್ತಾರೆ. ಬೇಡ, ಫಸ್ಟ್ ನಿನ್ನ ನೋಡು, ನಿನ್ನ ಓದಿನ ಕಡೆ ಗಮನ ಕೊಡು, ನಿನ್ನ ಜೀವನದ ಬಗ್ಗೆ ಕಾನ್ಸಂಟ್ರೇಷನ್ ಕೊಡು ಅಂತೇಳಿ. ಬಹಳ ಖುಷಿ ಆಯ್ತು. ಒಳ್ಳೆ ಹೆಸರಿಟ್ಟಿದ್ದಾರೆ, ಮೇಧಶ್ರಿ ಒಲಿಂಪಿಯಾಡ್ ಸ್ಕೂಲ್ ಅಂತ. ನಾ ಬರುವಾಗಲೇ ಗೊತ್ತಾಯ್ತು, ಜಾಗ ಚೆನ್ನಾಗಿದೆ, ವಾಸ್ತು ಚೆನ್ನಾಗಿದೆ. ಒಂದ್ ಸ್ವಲ್ಪ ಬರ್ಬೇಕಾರೆಲ್ಲ ರೋಡ್ ಆಗಬೇಕು, ಅದು ನಿಧಾನಕ್ಕೆ ಆಗುತ್ತೆ ಬಿಡಿ, ಅವೆಲ್ಲ ಅಭಿವೃದ್ಧಿಗಳು ಇದ್ದಿದ್ದೇನೆ. ಬಹಳ ಚೆನ್ನಾಗಿದೆ. ಒಳ್ಳೆ ಪೇರೆಂಟ್ಸ್ ಇದ್ದೀರಿ, ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಅವರು ಒಳ್ಳೆ ಹೃದಯ ಚೆನ್ನಾಗಿದೆ ಬಿಡಿ, ಅವ್ರು ಏನ್ ಮಾಡಿದ್ರು ನಡೀತದೆ. ಬಹಳ ಖುಷಿ ಆಯ್ತು. ನನಗೆ ಅನ್ಸಿದ್ದೇನಂದ್ರೆ, ಇವತ್ತಿನ ವಿದ್ಯಾಭ್ಯಾಸ ಇದೆಯಲ್ಲ ಮಕ್ಕಳಿಗೆ, ಒಂಥರದಲ್ಲಿ ಕಷ್ಟ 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 ಅಂತ ಶುರುವಾಯ್ತು, ಈಗ ಬರ್ತಾ ಬರ್ತಾ ಸುಲಭ ಆಗ್ತಾ ಇದೆ. ಯಾಕೆಂದ್ರೆ ಪೋಷಕರು ಮತ್ತೆ ಶಿಕ್ಷಕಿಯರಲ್ಲಿ ಒಂದು ಒಮ್ಮತ ಬೆಳೀತಾ ಇದೆ, ಒಂದು ಮಾತುಕತೆ ನಡೀತಾ ಇದೆ. ಡೈರಿಯಲ್ಲಿ ಅವ್ರು ಬರ್ದಿರ್ತಾರೆ, ನಾವು ನೆಕ್ಸ್ಟ್ ಏನ್ ಕ್ಲಾಸ್ ಮಾಡ್ತೀವಿ, ನಿಮ್ಮ ಹುಡುಗನ ಹೇಗೆ ರೆಡಿ ಮಾಡ್ಬೇಕು ಮಕ್ಕಳನ್ನ ಅಂತ. ಒಂದ್ ಸ್ವಲ್ಪ ಇದು ಸುಲಭ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಒಳ್ಳೆ ಬೆಳವಣಿಗೆ ಇದು. ಮಕ್ಕಳು ತುಂಬಾ ಶಾರ್ಪ್ ಇದಾವೆ, ಅವನ್ನೇ ನಾವು ರೆಡಿ ಮಾಡೋ ಅವಶ್ಯಕತೆ ಇಲ್ಲ.
ಸೇಮ್ ಕ್ವಶನ್ ನನಗೆ Doctor A P J Abdul Kalam ಮತ್ತೆ ನರೇಂದ್ರ ಮೋದಿ ಅವರು ಕೂಡ ಕೇಳಿದ್ದಾರೆ. ಅವೆರಡು ಪ್ರಸಂಗಗಳ ನೆನಪಿಸ್ಕೊಳ್ಳೋದಾದ್ರೆ, ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ಹದಿನೈದಕ್ಕೆ ಬೆಳಗಾಂನಲ್ಲಿ ಅಬ್ದುಲ್ ಕಲಾಂ ಮತ್ತೆ ಎರಡು ವರ್ಷದ ಹಿಂದೆ ಮೋದಿಯವರನ್ನು ಭೇಟಿಯಾಗುವಂತ ಅವಕಾಶ ಒದಗಿ ಬಂತು. ಅವ್ರ ಹತ್ರ ಹೋದಾಗ ತಮ್ಮ ಡೇಟ್ ಆಫ್ ಬರ್ತ್ ಕೇಳಿದ್ರು. ಸರಿಯಾದ ಡೇ ಹೇಳಿದಾಗ ಆಶ್ಚರ್ಯಚಕಿತರಾಗಿ ನಿಮ್ಮ ತರನೇ they ask me how it is possible. I told them everything is possible, nothing is impossible. ಬಂಧುಗಳೇ ನೋಡಿ, in the world of impossible we got I am possible. Yes or no? I am possible ಅಂದ್ರೆ ನಾವೇನಾದ್ರೂ ಸಾಧನೆಯನ್ನ ಮಾಡಬಲ್ಲೆ ಅಂತ ಅರ್ಥ. ಈ ಮಾತಿನ ಅರ್ಥ ಇಷ್ಟೇ, ಸಾಧನೆಗೆ ಅಸಾಧ್ಯ ಯಾವುದೂ ಇಲ್ಲ, ಎಲ್ಲವೂ ಕೂಡ ಸಾಧ್ಯ ಇದೆ. ಒಂದ್ ಮಾತಿದೆ ಬಂಧುಗಳೇ, ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಹಾಗೆ. ಸಾಧನೆ ಇಲ್ಲದ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದ ಬದುಕಿದ್ರೆ ಬದುಕಿಗೆ ಅವಮಾನ ಮಾತಿನಂತೆ ವಿದ್ಯೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತನ್ನು ಹಾಗೆ. ಸಾಧಿಸುವಂತ ಹಠ ಇರಬೇಕು, ಕಮಿಟ್ಮೆಂಟ್ ಇತ್ತು ಅಂದ್ರೆ ನಾವೇನ್ ಬೇಕಾದ್ರೂ ಸಾಧನೆ ಮಾಡಬಹುದು ಬಂಧುಗಳೇ. ಭಗವಂತ ಎಲ್ರಿಗೂ ಒಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ, ಅದನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ. ಭಗವಂತ.
ಆ ಕಾಲಘಟ್ಟ ಹೇಗಿತ್ತು ಅಂತ ನೋಡ್ಬೇಕು ಅಂತಂದ್ರೆ ಬಹುಶಃ ಈ ತಲೆಮಾರಿಗೆ ಆ, ಆ ಕಾಲಘಟ್ಟವನ್ನು ಊಹೆ ಮಾಡ್ಕೊಳ್ಳೋದು ಕಷ್ಟ. ನಮ್ಮ ಈ ಇವತ್ತಿನ ತಲೆಮಾರಿಗೆ ನಾವೆಲ್ಲ ಓದುವಂತ ಸಂದರ್ಭದಲ್ಲಿ ನಮಗೆ ಈ ಯಾವ ರೀತಿಯ ಅನುಕೂಲಗಳು ಕೂಡ ಇರಲಿಲ್ಲ ಆ ಆ ಕಾಲಘಟ್ಟದಲ್ಲಿ. ಒಂದು ಬಗೆಯಲ್ಲಿ ನಮಗೆ ಒಂಥರದಲ್ಲಿ ನೋಡ್ಬೇಕು ಅಂದ್ರೆ ಅದು ಅದೃಷ್ಟವೇ. ನಮ್ಮ ಕಾಲದಲ್ಲಿ ನಾವು ಎದುರಿಸ್ತಾ ಇದ್ದಂತ ಬಹಳ ದೊಡ್ಡ ಶತ್ರು ಯಾವುದು ಅಂತಂದ್ರೆ ಬಡತನ, poverty. Poverty was one of the biggest enemies that we encountered when we were children. ಏನೇ ಕಾಲ್ತೇನೆ ಏನೋ ದೀಪಗಳ ಕೆಳಗಡೆ ನಾವು ಪುಸ್ತಕಗಳನ್ನ ಇಟ್ಕೊಂಡು ಓದ್ತಾ ಇದ್ವಿ, ಸ್ಲೇಟ್ಗಳನ್ನ ಏನೋ ಬಳಸ್ಕೊಂಡು ಅದನ್ನ ಬರಿತಾ ಇದ್ವಿ ನಾವು. ಅಂತಹ ಕಾಲಘಟ್ಟ. ಆದ್ರೆ ಇವತ್ತೆಲ್ಲವೂ ಇದೆ. ಆದ್ರೆ ಕ್ಲಾಸಲ್ಲಿ ಮೇಸ್ಟರ್ಗಳು ಪಾಠ ಮಾಡ್ತಾ ಇದ್ರೆ ಇವರು ಕೆಳಗಡೆ ಕೆಳಗಡೆ ನೋಡ್ತಾ ಇರ್ತಾರೆ, ತಲೆ ಕೆಳಗಡೆ ಹಾಕೊಂಡು ಆ ಮೊಬೈಲ್ ಅನ್ನ ವಾಚ್ ಮಾಡ್ತಾ ಇರ್ತಾರೆ ಅವರು. ಹೀಗಾಗಿ ಇವರಿಗೆ ಆ ಮೊಬೈಲ್ ಅನ್ನ ಬಿಟ್ಟು ಹೊರಗಡೆ ಒಂದು ಜಗತ್ತನ್ನು ನೋಡೋಕೆ ಸಾಧ್ಯನೇ ಆಗ್ತಾ ಇಲ್ಲ.
ನಮಗೆ ಅದು ಇಲ್ಲದೆ ಇದ್ರಿಂದ ಜಗತ್ತನ್ನ ಹಾಗೆ ಕಣ್ಣಿಂದ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಬಸ್ಸಲ್ಲಿ ಹೋದ್ರೆ ಗಮನಿಸಿ ನೀವು ಬೇಕಾದ್ರೆ. ನಮ್ಮ ಕಾಲದಲ್ಲಿ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದ್ರೆ ಈ ಮರಗಳು, ಗಿಡಗಳು, ಬೆಳೆಗಳು, ಇವ್- ನೀರು ಇವೆಲ್ಲವನ್ನು ಕೂಡ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಕ್ಕಪಕ್ಕದ ಜೊತೆ ಮಾತಾಡ್ತಾ ಇದ್ವಿ ನಾವು, ಅಣ್ಣ ಅಕ್ಕ ಅಂತ ಮಾತಾಡ್ತಾ ಇದ್ವಿ ನಾವು. ನೀವು ಇವತ್ತಿನ ಕಾಲದಲ್ಲಿ ಟ್ರಾವೆಲ್ ಮಾಡುವಾಗ ನೋಡಿ, ಮೊಬೈಲ್ ಒಂದು ಇತ್ತು ಅಂತಂದ್ರೆ ನೀವು ಯಾರನ್ನಾದ್ರೂ ನೋಡಿ, ಮೊಬೈಲಲ್ಲೇ ಇರ್ತಾರೆ. ವಾರಕ್ಕೆ ಹದಿನಾಲ್ಕು ಗಂಟೆಗಳ ಕಾಲ ಮೊಬೈಲಲ್ಲೇ ಅವ್ನು ಕಾಲ ಕಳೆದಿರ್ತಾನೆ ಅವನು. ನೀವು ಒಂದು ವಾರದ ಅಷ್ಟಾಯ್ತು ಅಂದ್ರೆ ಒಂದು ತಿಂಗಳಿಗೆ ಲೆಕ್ಕ ಹಾಕಿ ಅಂತ ಅಂದ್ರೆ ಆಯಸ್ಸಲ್ಲಿ ಎಷ್ಟು ಕಾ ಏನೋ ಭಾಗವನ್ನ ಅವರು ಬರೀ ಇಂಥದ್ದೇ ಬೇಡವಾದ್ರಲ್ಲಿ ವೇಸ್ಟ್ ಮಾಡಿರ್ತಾರೆ ಅಂತ. ಇನ್ನು ಬೆಳೆಯೋದು ಯಾವಾಗ? ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಳ್ಳೋದು ಯಾವಾಗ? ಆ ಕನಸುಗಳಿಂದ ಬೀಳೋದು ಯಾವಾಗ? ಸೊ ಹೀಗಾಗಿ ನಮ್ಮ ಮಕ್ಕಳ ಮುಂದೆ ಇರುವಂತಹ ಒಂದು ದೊಡ್ಡ ಚಾಲೆಂಜ್ ಯಾವುದು ಅಂತಂದ್ರೆ ಈ ಮೊಬೈಲ್ ಸಂಸ್ಕೃತಿಯಿಂದ ಒಂದು ಚೂರು ಹೊರಗಡೆ ಇರೋದು, ಅದನ್ನ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಳ್ಳುವಂತ ಒಂದು ದೊಡ್ಡ ಚಾಲೆಂಜ್ ಇದೆಯಲ್ಲ, ಈ ಚಾಲೆಂಜು ಬಹಳ ಆ, ಬಹಳ ದೊಡ್ಡ ಚಾಲೆಂಜ್ ಅಂತ ಅನ್ಕೊಳ್ತೀನಿ. ಅಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತು ವಿಶೇಷವಾಗಿ ತರಗತಿಗಳಲ್ಲಿ ಅಧ್ಯಾಪಕರು ಯಾರು ಪಾಠ ಮಾಡ್ತಾರೆ, ಈ ಎಲ್ಲರೂ ಸೇರಿ ಅವರನ್ನ ಯಾವುದೋ ಒಂದು ರೀತಿಯಲ್ಲಿ ನಾವು ಟ್ರೈನ್ ಮಾಡಬೇಕಾದಂತಹ ಒಂದು ದೊಡ್ಡ ಅವಸರ ಇವತ್ತಿದೆ ಅಂತ ಹೇಳಿ ನನಗನ್ಸುತ್ತೆ. ದೊಡ್ಡ ಶತ್ರು ಇವತ್ತದು. ಇದರ ಪರಿಣಾಮ ಏನು? ನಮ್ಮ ಕಾಲಘಟ್ಟಕ್ಕಿದ್ದಂತಹ ಚಾಲೆಂಜಸ್ ಬೇರೆ, ಈಗಿನ ಕಾಲಘಟ್ಟ ಕಾಡ- ಕಾಲಘಟ್ಟದಲ್ಲಿರುವಂತಹ ಚಾಲೆಂಜಸ್ ಬೇರೆ. ನಮ್ಮ ಕಾಲಘಟ್ಟದಲ್ಲಿ ಓದಿದ್ರೆ, ನಾವು ನಿಜವಾಗ್ಲೂ ಶ್ರದ್ಧೆಯಿಂದ ಓದಿ ಒಳ್ಳೆ ಡಿಗ್ರಿಯನ್ನು ಪಡ್ಕೊಂಡ್ರೆ ನಮಗೆ ಮುಂದಕ್ಕೆ ಏನೋ ಭವಿಷ್ಯ ಇದೆ ಅಂತ ಅನ್ನುವಂಥ ಒಂದು ಭರವಸೆ ಇತ್ತು ನಮಗೆ. ಆದ್ರೆ ಯಾವ ಕಾಲಘಟ್ಟಕ್ಕೆ ಬಂದು ನಾವು ನಿಂತಿದ್ದೀವಿ ಅಂತಂದ್ರೆ, ವ್ಯಾಪಾರಿ ಜಗತ್ತಿನ ಕಾಲಘಟ್ಟದಲ್ಲಿ ನೀವು ಎಷ್ಟೇ ಏನೇ ಓದ್ಕೊಂಡ್ರು ನಮ್ಗೆ ಏನೋ ಒಂದು ಭವಿಷ್ಯ ಇದೆ ಅಂತ ಅನ್ನುವಂಥ ಒಂದು ಭರವಸೆನೇ ಮಕ್ಕಳಲ್ಲಿ ಬರ್ತಿಲ್ಲ. ಏನೋ I am just asking my own students in the classroom, what are your dreams? Would you would you like to become a researcher? Would you like to become an entrepreneur? Would you like to become something else? ಅಂತಂದ್ರೆ ಅವರಿಗೆ ಒಂದು ನಿರ್ದಿಷ್ಟವಾಗಿ ಇಂಥದೇ ಉತ್ತರ ಅಂತ ಹೇಳಿ ಹೇಳಿಕೆ ಆಗಲ್ಲ ಅವ್ರಿಗೆ. ಸೊ ಇಂಥ ಒಂದು ವಿಷಮದ ಕಾಲಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಸೊ ಹೀಗಾಗಿ ಇವತ್ತಿನ ಮಕ್ಕಳು ಎ- ಏನೋ ಚರಿತ್ರೆಯ ಬೇರೆ ಬೇರೆ ಕಾಲಘಟ್ಟದ ಮಕ್ಕಳಿಗಿಂತ ಹೆಚ್ಚು ಸಮಸ್ಯೆಗಳನ್ನ ಅನುಭವಿಸಬೇಕಾದಂತ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ ಅಂತ ಅನ್ನುವಂಥದ್ದು ನನ್ನ ಆ, ಅನಿಸಿಕೆ ಇವತ್ತಿನ ಸಂದರ್ಭದಲ್ಲಿ. ಸೊ ವಿದ್ಯಾರ್ಥಿಗಳು ಏನ್ ಮಾಡಬೇಕು? ವಿದ್ಯಾರ್ಥಿಗಳಿಗೆ ಕೆಲವು ಮೂಲಭೂತವಾಗಿ ಕೆಲವು ಅಗತ್ಯಗಳಿದ್ದಾವೆ. ಒಂದು, ಅವರಿಗೆ ಬೇಕಾಗಿರುವಂಥದ್ದು ಒಂದು ಕುತೂಹಲ. ಸೊ ಮೊದಲನೇ one of the major requirement for any student to become a good student is the sense of curiosity. ಆ ಕ್ಯೂರಿಯಾಸಿಟಿ ಅಂತಂದ್ರೆ ಏನು? ಯಾವುದ್ರ ಬಗ್ಗೆ ಕ್ಯೂರಿಯಾಸಿಟಿ ಇರಬೇಕು? ಸೊ ಇಲ್ಲಿ ನಾನೊಬ್ಬ ಚರಿತ್ರೆಯ ವಿದ್ಯಾರ್ಥಿ ಆದ್ರಿಂದ ಮಕ್ಕಳಿಗೆ ಈ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ, ಒಂದು ಕಾಲಘಟ್ಟಕ್ಕೆ ಈ ಜಗತ್ತಿನಲ್ಲಿ ಸಮುದ್ರಗಳಿರ್ಲಿಲ್ಲ, ನದಿಗಳಿರ್ಲಿಲ್ಲ, ಭೂಮಿನೇ ಇರಲಿಲ್ಲ, ಚಂದ್ರ ಇರಲಿಲ್ಲ. ಇವ್ಯಾವುದೂ ಇಲ್ಲದೆ ಇದ್ದಂತ ಕಾಲಘಟ್ಟ ಒಂದಿತ್ತು. ಅದು ಆಶ್ಚರ್ಯ ಆಗ್ಬೋದು ನಮಗೆ. ನಮ್ಮ ಭೂಮಿಗೂ ಒಂದು ಆಯಸ್ಸಿದೆ, fourteen point eight billion years ಅಷ್ಟೇ ಅದರ ಆಯಸ್ಸು. ಅದಕ್ಕಿಂತ ಹಿಂದೆ ಭೂಮಿ ಇರಲಿಲ್ಲ ಈ ಜಗತ್ತಲ್ಲಿ.
ಸೊ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಹಿಂದೆ ನಮ್ಮ ಪುರಾತನರು ಲಕ್ಷಾಂತರ ತಲೆಮಾರುಗಳು ಒಬ್ಬರಾದ್ಮೇಲೆ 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 ಬಂದು ಈ ನಮ್ಮ ಸಮಾಜವನ್ನ ಕಟ್ಕೊಂಡು ಬಂದಿದ್ದಾರೆ ಅವರು. ಇವತ್ತು ನಾವು ಈ ಕಾಲಘಟ್ಟದಲ್ಲಿ ಇದ್ದೀವಿ. ಅವ್ರು ಏನ್ ಕಟ್ಟಿದ್ರು ಅದನ್ನ ಉಳಿಸ್ಕೊಂಡು ನಾವು ಹೊಸದಾಗಿ ಏನನ್ನಾದ್ರೂ ಕಟ್ಟಕ್ ಸಾಧ್ಯ ಇದ್ರೆ ಕಟ್ಟಿ ಮುಂದಿನ ತಲೆಮಾರುಗಳಿಗೆ ಬಿಟ್ಟು ಹೋಗುವಂತ ಒಂದು ದೊಡ್ಡ ಜವಾಬ್ದಾರಿ ಇದೆ ಅಂತ. ಇದ್ರ ಬಗ್ಗೆ ಮಕ್ಕಳಿಗೆ ಒಂದು ದೊಡ್ಡ ಕ್ಯೂರಿಯಾಸಿಟಿ ಇರಬೇಕು. So curiosity is a very essential ingredient for any student to become something very substantial in life. ಅವ್ರೇನಾದ್ರು ದೊಡ್ಡದನ್ನ ಸಾಧನೆ ಮಾಡಬೇಕು ಅಂತಂದ್ರೆ ಮೊದಲನೇ ಎಲಿಮೆಂಟ್ ಏನಂತಂದ್ರೆ ಅವರಿಗೆ ಕ್ಯೂರಿಯಾಸಿಟಿ. ಎರಡನೆಯ ಅವಶ್ಯಕತೆ ಮಕ್ಕಳಿಗೆ ಇರುವಂತದ್ದು ಏನಂದ್ರೆ ಡೆಡಿಕೇಶನ್. ಅವರು ತಮ್ಮನ್ನ ತಾವು ಸಮ ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಬೇಕು. ತಾವು ಯಾವುದೇ ಕ್ಷೇತ್ರವನ್ನ ಅವ್ರು ಆಯ್ಕೆ ಮಾಡ್ಕೊಳ್ಬೋದು, ಆ ಕ್ಷೇತ್ರದಲ್ಲಿ ಅವರು ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡಾಗ ಮಾತ್ರ ಆ ಕ್ಷೇತ್ರದಲ್ಲಿ ಪರಿಣಿತಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಹೊರತು ಡೆಡಿಕೇಶನ್ ಇಲ್ಲ ಅಂದ್ರೆ ನಮ್ಗೆ ಯಾವುದೂ ಸಾಧ್ಯ ಆಗುವುದಿಲ್ಲ. ಆದ್ರೆ ಡೆಡಿಕೇಶನ್ ಯಾವುದ್ರ ಬಗ್ಗೆ ಬರ್ ಬರ್ತದೆ ನಮಗೆ ಅಂತಂದ್ರೆ, ನಾವು ಜೀವನದಲ್ಲಿ ಏನನ್ನು ಆಯ್ಕೆ ಮಾಡ್ಕೊಳ್ತೀವೋ ಅದು ನಮ್ಮ ಆಸಕ್ತಿಯ ಆಯ್ಕೆ ಆಗಿರ್ಬೇಕು. Just because you know someone else suggest, ಇನ್ಯಾರೋ ಡಾಕ್ಟರ್ ಆಗ್ತಿದ್ದಾರೆ ಅದರಿಂದ ನಾನು ಡಾಕ್ಟರ್ ಆಗ್ಬೇಕು, ಇನ್ಯಾರೋ ಇಂಜಿನಿಯರ್ ಆಗ್ತಾ ಇದ್ರೆ ನಾನು ಇಂಜಿನಿಯರ್ ಆಗ್ಬೇಕು, ಇನ್ಯಾರೋ ಒಬ್ರು ಏರೋನಾಟಿಕಲ್ ಏನೋ ಸ್ಪೆಷಲಿಸ್ಟ್ ಆಗ್ತಾ ಇದ್ರೆ ಅದರಿಂದ ನಾನು ಅದಾಗಬೇಕು. Don't ever decide anything on the basis of what others have done or are achieved. You decide what your interest are, what you are capable of. ಪ್ರತಿ ವಿದ್ಯಾರ್ಥಿಯು ಕೂಡ ತನಗೆ ತಾನೇ ಒಂದ್ಸರಿ ಒಳಗಡೆ ನೋಡ್ಕೊಳ್ಬೇಕು, ನನ್ನ ಆಸಕ್ತಿಗಳೇನು, ನನಗೇನೋ ಆಸಕ್ತಿ ಇದ್ದು ಇನ್ಯಾವುದಕ್ಕೂ ಹೋದ್ರೆ ನಾನು ಉದ್ಧಾರ ಆಗಲ್ಲ, ಉದ್ಧಾರ ಆಗೋದಿಲ್ಲ ನಾನು. ನನ್ನ ಆಸಕ್ತಿ ಏನು ಅಂತನ್ನುವಂಥದ್ದನ್ನ ಪ್ರತಿ ವಿದ್ಯಾರ್ಥಿಯು ತಾನು ಸೂಕ್ಷ್ಮವಾಗಿ ತನ್ನನ್ನು ತಾನು ಕೇಳ್ಕೊಳ್ಬೇಕು. ಇದನ್ನ ಈ- ಈ ಜವಾಬ್ದಾರಿ ಪೇರೆಂಟ್ಸ್ ಮೇಲೆ ಹೆಚ್ಚಿರ್ತದೆ. ಪೇರೆಂಟ್ಸ್ ಅವ್ರ ಮಕ್ಕಳು ಯಾವುದನ್ನ ಕಂಡ್ರೆ ಹೆಚ್ಚು ಇಷ್ಟಪಡ್ತಿರ್ತಾರೆ ಅಂತನ್ನುವಂಥದ್ದನ್ನ ಒಂದು ಸೂಕ್ಷ್ಮ ಗ- ಗಮನಿಸ್ಬೇಕು. ಆ ಕ್ಷೇತ್ರಕ್ಕೆ ಬಿಟ್ರೆ ಅವ್ರ ಪರಿಣಿತಿಯನ್ನ ಪಡಿತಾರೆ, ಅವ್ರ ಖುಷಿನೂ ಪಡ್ತಾರೆ ಮತ್ತು ಜೀವನದಲ್ಲಿ ಎಲ್ಲೋ ಒಂದು ದೊಡ್ಡ ಸ್ಥಾನಕ್ಕೂ ಕೂಡ ಹೋಗ್ತಾ ಇರ್ತಾರೆ. ಸೊ ಯಾವುದೋ ಅವ್ರಿಗೆ ಕೇಪಬಿಲಿಟಿ ಇದ್ದು ಇನ್ಯಾವುದೋ ಏನೋ ಅಪ್ಪ ಅಮ್ಮಂದ್ರ ಬಲವಂತಕ್ಕೋ ಅಥವಾ ತಮ್ಮ ಸಂಬಂಧಿಕರ ಬಲವಂತಕ್ಕೋ ಅಥವಾ ಕಾಲದ ಮಹಿಮೆಯ ಬಲವಂತಕ್ಕೋ ಏನನ್ನ ಒಪ್ಕೊಂಡ್ರೆ they will never achieve anything in life. If anybody wants to achieve anything, it shall be the sole choice of the person who wants, who wants to pursue that. ಅವನ ಮತ್ತು ಅಥವಾ ಆಕೆಯ ಆಯ್ಕೆ ಆಗಿದ್ದಾಗ ಮಾತ್ರ ಅವರ ಜೀವನದಲ್ಲಿ ಏನನ್ನೋ ಒಂದು ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ ಹೊರತು ಇಲ್ಲ ಅಂದ್ರೆ ಆಗುದಿಲ್ಲ. ಮತ್ತು ಮೂರನೆಯ ಅಂಶ ಏನು ಅಂತಂದ್ರೆ, ನಾವು ಏನನ್ನ ಕಲಿತೀವಿ ಆ ಕಲಿಯುವಂಥದ್ದನ್ನ ಒಂದು ಚೌಕಟ್ಟಿಗೆ ಹೇಗೆ ತಂದುಕೊಡ್ಬೇಕು ಅನ್ನುವಂಥದ್ದನ್ನ ನಾವು, ಅದು ವಿಶೇಷವಾಗಿ ಮಕ್ಕಳಿಗೆ ಬಹಳ ಮುಖ್ಯ. ನಾನು ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಈ ಅನೇಕ ಬೇರೆ ಬೇರೆ ರಾಜ್ಯಗಳ ಈ ಕಾಂಪಿಟೇಟಿವ್ ಪರೀಕ್ಷೆಗಳ ಪೇಪರ್ಗಳನ್ನು ನಾನು ಬೇಕಾದಷ್ಟು ವ್ಯಾಲ್ಯೂ ಮಾಡಿದ್ದೀನಿ. ಅಪ್ ಟು ಇಟಾನಗರ್ವರೆಗೂ ಹೋಗಿದ್ದೀನಿ ನಾನು. ಅರುಣಾಚಲ ಪ್ರದೇಶದ ಇಟಾನಗರ್ವರೆಗೂ ಕೂಡಿ ಆ ಪೇಪರ್ಗಳು ಸಾಕಷ್ಟು ನಾನು ನೋಡಿದ್ದೀನಿ ನಾನು.
ಬಹುತೇಕ ಸಂದರ್ಭಗಳಲ್ಲಿ ಬಹುತೇಕ ಹುಡುಗರಿಗೆ ಒಂದು ಅಪ್ರೋಚ್ ಹೇಗಿರ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಒಂದು ಪರೀಕ್ಷೆಯನ್ನ ಹೇಗೆ ಬ- ಒಂದು ಪ್ರಶ್ನೆಗೆ ಹೇಗೆ ಉತ್ತರ ಬರೀಬೇಕು ಅಂತ ಗೊತ್ತಿರೋದಿಲ್ಲ. ಸೊ ಯಾವಾಗ್ಲೂ ಒಬ್ಬ ಎಕ್ಸಾಮಿನರ್ ನಿಮ್ಮನ್ನ ನೋಡಿರೋದಿಲ್ಲ. ಅವನು ನಿಮ್ಮನ್ನ ನೋಡೋದು ನಿಮ್ಮ ಏನ್ ಬರ್ದಿದ್ದೀರ ಅದ್ರ ಮುಖಾಂತರ ಮಾತ್ರ ನೋಡ್ತಿರ್ತಾನೆ. ನೀವು ಯಾರು ಏನು ಎತ್ತು nobody cares for that. ಇಲ್ಲ, ನಾ ವಯಸ್ಸಾಗಿಲ್ಲ.
ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಪಾಲಕರು ದಯವಿಟ್ಟು ತಮ್ಮ ಸೀಟ್ಗಳನ್ನ ಆ, ತಗೊಳ್ಬೇಕು, ಆ, ಕೂತ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಸೊ ಇಲ್ಲಿ ಏನನ್ನ ಓದ್ಕೊಳ್ತೀರಿ, ಓದ್ಕೊಂಡಿದ್ದನ್ನ ನೀವು ಅದನ್ನ ಹೇಗೆ ಆರ್ಗನೈಸ್ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ನೀವು ಆರ್ಗನೈಸ್ ಮಾಡ್ಕೊಂಡಿದ್ದನ್ನ ಹೇಗೆ ಹೇಳ್ಬೇಕು ಅನ್ನೋದು ಇಂಪಾರ್ಟೆಂಟ್.
ದಯವಿಟ್ಟು.